ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಹಿರಿಯೂರಿನ ಜೂನಿಯರ್ ಶಂಕರ್. ಅಭಿಮಾನಿಗಳೇ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಡಿ. ಈ ನಿಮ್ಮ ಜೂನಿಯರ್ SHANKARNAG ಅವ್ರಿಗೆ ಹೆಚ್ಚಿನ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟರೆ ನಾನು ನಿಮಗೆ ಒಳ್ಳೆ ಕಲೆ ನೀಡೋದಕ್ಕೆ ಅವಕಾಶ ಆಗುತ್ತೆ. ಇನ್ನೂ ಸಾಕಷ್ಟು ಜನ ಕಲಾವಿದರು ಬರ್ತಾರೆ, ಅಲ್ಲಿವರೆಗೂ ಇದೇ ರೀತಿ ವೀಕ್ಷಣೆ ಮಾಡ್ತಾರೆ. ನಾವೇನೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಪ್ರೋತ್ಸಾಹ ಕೊಡಿ. ಸಮಸ್ತ ಜನತೆಗೆ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು ಹಾಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಅಭಿಮಾನಿಗಳೇ, ನಮ್ಗೆ ಹೇಳಕ್ ಹೊರಟಿರೋದು ಏನಪ್ಪ ಅಂದರೆ, ನೀವೇನೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಯಾವುದೇ ಒಂದು ಶುಭ ಸಮಾರಂಭಗಳಿಗೆ ಸಂಪರ್ಕಿಸಿ. SHANKARNAG ಅಭಿಮಾನಿಗಳ ಕಲಾವೇದಿಕೆ ಅರ್ಪಿಸುವ HIRIYUR brothers Kannada karaoke orchestra. ಇನ್ನೇನು ಮುಂಬರುವ ಗಣೇಶ ಹಬ್ಬದಲ್ಲಿ ನಮಗೆ ಯಾವುದೇ ಒಂದು ಗಣೇಶ ಹಬ್ಬ ಆಗಿರ್ಬೋದು, ಗೌರಿ ಗಣೇಶ ಹಬ್ಬ ಆಗಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಶುಭ ಸಮಾರಂಭ, ಮದುವೆಗಳಾಗಿರ್ಬೋದು ಇತ್ಯಾದಿ ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ಸಂಪರ್ಕಿಸಿದ್ರೆ ಉತ್ತಮವಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮ ನಾನು ನೀಡೋದಕ್ಕೆ ಯಾವಾಗಲೂ ರೆಡಿ ಇರ್ತೇನೆ ಅಭಿಮಾನಿಗಳೇ. ಅದು ಅಲ್ಲದೆ ಹಿರಿಯೂರು ತಾಲೂಕಲ್ಲಿ ನಾನು ಶಂಕರ್ನಾಗ್ರವರ ಕಲಾಮಂದಿರ ನಿರ್ಮಾಣ ಮಾಡಬೇಕಂತ ಹೊರಟಿದ್ದೆ. ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಸಿಕ್ಕರೆ ಆ ಕಾರ್ಯಕ್ರಮದಲ್ಲಿ ಬರ್ತಕ್ಕಂಥ ಹಣವನ್ನು ಸಂಗ್ರಹ ಮಾಡಿಕೊಂಡು ಹಿರಿಯೂರು ತಾಲೂಕಲ್ಲಿ ಶಂಕರ್ನಾಗ್ರವರ ಕಲಾಮಂದಿರ ನಿರ್ಮಾಣ ಮಾಡ್ತೀನಿ. ನಾನು ನಿಮಗೋಸ್ಕರ ಕಾಯ್ತಾ ಇರ್ತೇನೆ. ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ಸಂಪರ್ಕಿಸಿ. ಮದುವೆ ಆಗಿರ್ಬೋದು, ನಿಮ್ಮ ಊರಿನಲ್ಲಿ ಜಾತ್ರೆಗಳಾಗಿರ್ಬೋದು, ಅಥವಾ ನಾಮಕರಣ ಆಗಿರ್ಬೋದು, ಮದುವೆ ಇತ್ಯಾದಿ ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ಸಂಪರ್ಕಿಸಿ. ಈಗ ಬರ್ತಾ ಇದೆ ಗಣೇಶ ಚತುರ್ಥಿ ಹಬ್ಬ. ಈ ಒಂದು ಗಣೇಶ ಚತುರ್ಥಿ ಹಬ್ಬದಲ್ಲಿ ನಮ್ಮ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮ ನಾವೆಲ್ಲರೂ ನಡೆಸ್ತಾ ಇರ್ತೀವಿ. ಈ ಒಬ್ಬ ಪುಟ್ಟ ಕಲಾವಿದನಿಗೆ ಅತಿ ಹೆಚ್ಚು ಅವಕಾಶಗಳನ್ನು ಮಾಡಿಕೊಟ್ರೆ ಇದರಲ್ಲಿ ಬರ್ತಕ್ಕಂಥ ಹಣವನ್ನು ನಾನು ನಮ್ಮಣ್ಣ ಆಟೋ ರಾಜ ಶಂಕರ್ನಾಗ್ರವರ ಕಲಾಮಂದಿರ ನಿರ್ಮಾಣ ಮಾಡಲಿಕ್ಕೆ ಅವಕಾಶ. ಆ ಒಂದು ಕಲಾಮಂದಿರದಲ್ಲಿ ಬರೋ ಶಂಕರಣ್ಣವ್ರ ಪುತ್ಥಳಿ ಮಾತ್ರ ಅಲ್ಲ, ರಾಜಣ್ಣವ್ರದ್ದು, ವಿಷ್ಣುವರ್ಧನ್, ಅಂಬರೀಷ್, ಪುನೀತ್ ರಾಜ್ಕುಮಾರ್ ಇಷ್ಟು ಜನರ ಪುತ್ಥಳಿಗಳನ್ನು ಅಲ್ಲಿ ನಾನು ಸ್ಥಾಪನೆ ಮಾಡಿ ಅಲ್ಲಿ ಯಾವಾಗಲೂ ಸಹ ದಿನನಿತ್ಯನೂ ಸಹ ಆ ಕಲಾಮಂದಿರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸೋದಕ್ಕೆ ಅವಕಾಶ. ತಾವೇನಾದ್ರು ನಮ್ಮ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಒಂದು ನಿಮಗೆ ಮನಸ್ಸಿದ್ರೆ ದಯಮಾಡಿ ಸಂಪರ್ಕಿಸಿ. SHANKARNAG ಅಭಿಮಾನಿಗಳ ಕಲಾವೇದಿಕೆ ಅರ್ಪಿಸುವ HIRIYUR brothers Kannada karaoke orchestra. Phone number ತಾಳಿ ಸಮಯ, ವಾಟ್ಸಪ್ಪಲ್ಲೇ ಮೆಸೇಜ್ ಹಾಕಿರೋ ನಾನು ಬರ್ತೇನೆ.
99723 73897 ಈ ನಂಬರಿಗೆ ಕರೆ ಮಾಡಿ. ನಾನು ಯಾವುದೇ ಒಂದು ಶುಭ ಸಮಾರಂಭಗಳಿಗೆ ನಿಮ್ಮ ಊರಲ್ಲಿ ಹಾಜರಿರ್ತೀನಿ. ನಿಮಗೆ ಗೊತ್ತಾ ಇದೆ, ನನ್ನ ಹತ್ರ ಇರೋದು ನಾಲ್ಕು ಜೊತೆ ಬಟ್ಟೆ, ಒಂದು ಸೂಟ್ ಕೇಸ್. ನಿಮ್ಮ ಊರಲ್ಲಿ ಯಾವುದೇ ಥರದ ಯಾವುದೇ ಒಂದು ಶುಭ ಸಮಾರಂಭಗಳು ನಡೆದ್ರೆ ನೀವು ಹೇಳಿ ಕಳಿಸಿದ್ರೆ ನಾನು ಆ ಸಂದರ್ಭದಲ್ಲಿ ಬಂದು ನಿಮಗೆ ಉತ್ತಮವಾದಂಥ ಕಾರ್ಯಕ್ರಮ ನಡೆಸ್ಕೊಡ್ಲಿಕ್ಕೆ ಅವಕಾಶ ಆಗುತ್ತೆ. ಬರೀ ನಾನೊಬ್ಬನೇ ಅಲ್ಲ, ನನ್ನ ಜೊತೆ ಇನ್ನೂ ಸಾಕಷ್ಟು ಜನ ಮಿಮಿಕ್ರಿ ಆರ್ಟಿಸ್ಟ್ಗಳು ಬರ್ತಾರೆ. ನಮ್ಮಲ್ಲಿ ಈ ಒಂದು HIRIYUR ಬ್ರದರ್ಸ್ ಆರ್ಕೆಸ್ಟ್ರಾದವ್ರ ಹತ್ರ ನಿಮ್ಗೇನಪ್ಪ ಸ್ಪೆಷಲಾಗಿ ಸಿಗುತ್ತೆ ಅಂದರೆ, ಒಟ್ಟಿಗೆ SHANKARNAGರು ಬರ್ತಾರೆ, ರಾಜಣ್ಣವ್ರು ಬರ್ತಾರೆ, ವಿಷ್ಣುವರ್ಧನ್ ಬರ್ತಾರೆ, ಪುನೀತ್ ರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಶಿವಣ್ಣ, ಹೀಗೆ ಎನ್ ಎಸ್ ರಾವು, ಮುಖ್ಯಮಂತ್ರಿ ಚಂದ್ರು, ಸಾಕಷ್ಟು ಜನ, ಶಶಿಕುಮಾರ್ ಅವರು, ದೇವರಾಜ್ ಅವರು, ಅದರ ಜೊತೆಯಲ್ಲಿ ಏನು ಹೇಳಿ ನೋಡೋಣ, <laughs> ಕ್ರಾಂತಿ ಸ್ಟಾರ್ ರವಿಚಂದ್ರನ್ ಅವರು ಸಹ ಈ ಒಂದು ಮಿಮಿಕ್ರಿ ಕಾರ್ಯಕ್ರಮದಲ್ಲಿ ಬರ್ತಾರೆ. ಆದರೆ ನೀವು ಅವಕಾಶಗಳನ್ನ ಮಾಡಿಕೊಟ್ರೆ ಮಾತ್ರ ನಮ್ಮಲ್ಲಿ ಇಷ್ಟು ಜನರ ಮಿಮಿಕ್ರಿಗಳನ್ನ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಡಬಲ್ ಟೋನಲ್ಲಿ ಆಡ್ತೇನೆ ಸ್ವಾಮಿ, ನೀವು ಯಾವುದೇ ಒಂದು ಸಮಾರಂಭದಲ್ಲಿ ನನಗೆ ಕರ್ಸರೆ ನಾನು ಬಂದೇ ಮಾಡ್ತೀನಿ. ಮತ್ತೆ ಮತ್ತೆ ನಿಮಗೆ ಗೊತ್ತೇ ಗೊತ್ತು ಹೇಳ್ತಾ ಇದ್ದೀನಿ, ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಡಿ. ಜೈ ಹಿಂದ್, ಜೈ ಕನ್ನಡ. ಬರ್ತೀನಿ. <laughs>